ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಯಾರ ಒಲವು ಯಾರಿಗೆ, ಭಾಗ ಇಪ್ಪತ್ತೊಂಬತ್ತು. ಲೇಖಕರು ಕೈಸರ್ಜಹ. ಸುಮಾರವರ ಕೈಗಳನ್ನು ಕೆಳಗಿಳಿಸಿದವಳು, ಆಂಟಿ ದೊಡ್ಡವರು ನೀವು, ಈ ತರಹ ಕೈ ಮುಗಿಯುವುದು ಸರಿ ಬರಲ್ಲ. ಇನ್ನು ನಿಮ್ಮನ್ನು ಕ್ಷಮಿಸುವಷ್ಟು ದೊಡ್ಡ ಮನಸ್ಸು ನನ್ನದಲ್ಲ. ನೀವು ಮಾಡಿರುವ ಎಲ್ಲ ತಪ್ಪುಗಳು ಅನ್ಯಾಯಗಳು ಒಂದು ಕಡೆಯಾದರೆ, ನೀವು ಸುಕನ್ಯಾ ಮದುವೆ ಪ್ರಶಾಂತ್ ಜೊತೆ ಮಾಡಿಸುವುದಕ್ಕೆ ಮಾಡಿರುವ ತಪ್ಪು ಅದು ತಪ್ಪಲ್ಲ, ಮಹಾಪಾಪ. ಆಂಟಿ ಅದನ್ನು ಯಾವತ್ತೂ ಕ್ಷಮಿಸುವುದಿಲ್ಲ. ನನ್ನ ಸರ್ವಸ್ವವನ್ನು ನನ್ನಿಂದ ನೀವು ಕಿತ್ತು ಅದನ್ನು ನಿಮ್ಮ ಮಗಳಿಗೆ ಕೊಟ್ಟಿದ್ದೀರಿ. ಆದರೆ ಈಗ ಏನಾಯಿತು ನೋಡಿ, ನಿಮ್ಮ ಮಗಳ ಜೀವನ ಹೇಗಾಗಿದೆ. ನನಗೆ ಇದರ ಬಗ್ಗೆ ಜಾಸ್ತಿ ಮಾತನಾಡುವುದಕ್ಕೆ ಇಷ್ಟ ಇಲ್ಲ. ಮನೆಗೆ ಬಂದ ಅತಿಥಿ ನೀವು, ನಿಮ್ಮ ಆತಿಥ್ಯ ಮಾಡುವುದು ನಮ್ಮ ಧರ್ಮ ಅಷ್ಟೇ. ಪ್ಲೀಸ್ ಅನು, ನಾನು ಬೇಕಿದ್ದರೆ ನಿನ್ನ ಕೈ ಮುಗಿಯುತ್ತೇನೆ, ಕ್ಷಮಿಸಿಬಿಡು ನಮ್ಮನ್ನ ಎನ್ನುವಳು ಸುಕನ್ಯಾ. ಏನೂ ಕ್ಷಮೇನಾ? ನೀವು ಮಾಡಿರುವ ಯಾವ ಯಾವ ತಪ್ಪಿಗೆ ಅಂತ ನಾನು ಕ್ಷಮಿಸಬೇಕು ಹೇಳು? ಗೆಳತಿ ಎನ್ನುವುದು ನೋಡದೇನೆ ನನ್ನ ನಂಬಿಕೆಗೆ ದ್ರೋಹ ಮಾಡಿರುವುದಕ್ಕ? ಪದೇ ಪದೇ ನಾನು ಬಂಜೆ ಅಂತ ಹೇಳಿ ನೋವು ಕೊಟ್ಟು ನನ್ನ ಮನಸ್ಸನ್ನು ತಿರುಗಿ ತೀವ್ರ ಘಾಸಿಗೊಳಿಸಿದ್ದೀರಲ್ಲ ಅದಕ್ಕ? ಮತ್ತೆ ಪ್ರಶಾಂತ್ ದೀಪ್ತಿ ಮುಂದೆ ತಾಯಿ ಮಗ ಸಂಬಂಧಕ್ಕೆ ನೀನು ಇನ್ನೊಂದು ಹೆಸರು ಕೊಟ್ಟಿದ್ದಕ್ಕ? ಅಮ್ಮ ಮಗಳ ತರಹ ಇದ್ದ ನಮ್ಮಿಬ್ಬರ ಸಂಬಂಧದಲ್ಲಿ ಬಿರುಕು ಮೂಡಿಸಿದಕ್ಕ? ದೀಪ್ತಿ ಪವನ್ ಜೀವನ ಹಾಳು ಮಾಡೋಕೆ ನೋಡಿದ್ದೀಯಲ್ಲ ಅದಕ್ಕ? ನೋಡು, ನೀವಿಬ್ಬರು ಸೇರಿ ಮಾಡಿರುವ ತಪ್ಪುಗಳು ತುಂಬಾನೇ ಇದೆ. ಸುಕನ್ಯಾ, ನಿನ್ನ ತಪ್ಪುಗಳನ್ನು ನನ್ನಿಂದ ಎಣಿಸಲೂ ಸಾಧ್ಯವಿಲ್ಲ. ನಿಮ್ಮ ತಪ್ಪುಗಳನ್ನು ಕ್ಷಮಿಸುವಷ್ಟು ಮನಸ್ಸೂ ಈಗ ನನ್ನಲ್ಲಿಲ್ಲ. ಸನತ್, ಅವನಿಗೋಸ್ಕರ ಮಾತ್ರ ನಾನು ನಿನ್ನನ್ನು ಈ ಮನೆಯಲ್ಲಿರಲು ಅಂತ ಹೇಳಿರುವುದು. ಅದು ಬಿಟ್ಟು ಬೇರೆ ಏನೂ ನೀನು ತಪ್ಪು ಕಲ್ಪನೆ ಮಾಡಿಕೊಳ್ಳಬೇಡ. ನೀವುಗಳು ಕೊಟ್ಟಿರುವ ನೋವುಗಳಿಗೆ, ನಾನು ಪಟ್ಟ ಸಂಕಟಕ್ಕೆ ಈ ಕ್ಷಮೆ ಎನ್ನುವುದು ಇದೆ ನೋಡು, ಅದು ಸಾಕಾಗುವುದಿಲ್ಲ. ನನ್ನ ತಾಳ್ಮೆಯನ್ನು, ನನ್ನ ಪ್ರೀತಿಯನ್ನು ನೀನು ತಪ್ಪು ತಿಳಿದು ಬಿಟ್ಟೆ. ಈಗ ನೀನು ಯಾವುದೇ ತರಹದ ತಪ್ಪು ಮಾಡಿದರೆ ನಾನು ಏನು ಮಾಡುತ್ತೀನೋ ನನಗೇ ಗೊತ್ತಿಲ್ಲ. ಇವತ್ತು ನಾನು ಪ್ರಶಾಂತ್ ಮಗುವಿಗೆ ತಾಯಿಯಾಗುತ್ತಿದ್ದೇನೆ. ಈ ಮನೆಯಲ್ಲಿ ನಿನ್ನ ಅವಶ್ಯಕತೆ ಇಲ್ಲ.
ಆದರೆ ಸನತ್ಗೋಸ್ಕರ ನಾನು ಸುಮ್ಮನೆ ಇದ್ದೇನೆ. ತನ್ನ ಯಾವ ತಪ್ಪಿಲ್ಲದ ಈ ಮಗುವನ್ನು ತಂದೆಯ ಪ್ರೀತಿಯಿಂದ ದೂರ ಮಾಡಬಾರದು ಎನ್ನುವ ಒಂದೇ ಒಂದು ಕಾರಣಕ್ಕಾಗಿ ಮಾತ್ರ ನಾನು ನಿನ್ನನ್ನು ಈ ಮನೆಯಲ್ಲಿ ಸಹಿಸಿಕೊಳ್ಳಬೇಕಾಗಿರುವುದು. ಇನ್ನು ಮುಂದೆ ನೀನು ನಿನ್ನ ಹದ್ದುಬಸ್ತಿನಲ್ಲಿ ಇದ್ದರೆ ಸರಿ ಸುಕನ್ಯಾ, ಇಲ್ಲ ಅಂದರೆ ನೋಡು ಎಂದು ತನ್ನ ಮಾತನ್ನು ಮುಗಿಸಿದವಳು ಸೀದಾ ತನ್ನ ಕೋಣೆಗೆ ಹೋಗುವಳು. ಅವಳ ಮಾತುಗಳನ್ನು ಕೇಳಿದವರೆಲ್ಲರೂ ಆಶ್ಚರ್ಯಚಕಿತರಾಗುವರು. ಆಗ ತಾನೇ ಬಂದು ಬಾಗಿಲಿನಲ್ಲಿ ನಿಂತು ನೋಡುತ್ತಿದ್ದ ಪವನ್ ಮತ್ತು ಪ್ರಶಾಂತ್ ಸಹ ತಮ್ಮ ಮುಖ ಮುಖ ನೋಡಿಕೊಳ್ಳುವರು. ಸುಮಾರವರು ಏನೊಂದು ಮಾತನಾಡದೆ ಅಲ್ಲಿಂದ ಹೊರಹೋಗುವರು. ಸುಕನ್ಯಾ ತನ್ನ ಅತ್ತೆಯ ಹತ್ತಿರ, ದೀಪ್ತಿಯ ಹತ್ತಿರ ಕ್ಷಮೆ ಕೇಳುವಳು. ಆದರೆ ಯಾರೂ ಸಹ ಸುಕನ್ಯಾಳನ್ನು ಮಾತನಾಡಿಸುವುದಿಲ್ಲ. ಬೇಜಾರಾದವಳು ಮಗುವನ್ನು ಎತ್ತಿಕೊಂಡು ತನ್ನ ಕೋಣೆಗೆ ಹೋಗುವಳು. ಅಣ್ಣ, ಏನಿದು ಇವತ್ತು ನಾವು ನೋಡಿದ್ದು ಅನುಜ ಅತ್ತಿಗೆಯನ್ನ? ನನಗೂ ಅದೇ ಡೌಟು ಕಣೋ. ಯಾವಾಗಲೂ ಕ್ಷಮೆ ತಾಳ್ಮೆ ಅಂತ ಇದ್ದವಳು ಇವತ್ತು ರೆಬೆಲ್ ಆಗಿಬಿಟ್ಟಿದ್ದಾಳಲ್ಲ. ಹೌದು ಅತ್ತೆ, ಏನು ಅಕ್ಕ ಇವತ್ತು ತುಂಬಾನೇ ಜೋರಾಗಿದ್ರಲ್ಲ, ನನಗೂ ಖುಷಿಯಾಯಿತು ಎಂದು ಹೇಳುವಳು ದೀಪ್ತಿ. ಸುಮ್ಮನಿರಿ ನೀವೆಲ್ಲ, ಸಾಕು ಹೇಳಿದ್ದು. ಈಗ ಅವಳು ತಾಯಿಯಾಗುತ್ತಿದ್ದಾಳೆ, ಅವಳ ಮನಸ್ಥಿತಿ ತುಂಬ ಏರುಪೇರಾಗಿರುತ್ತದೆ, ಒಂದೇ ತರಹ ಇರುವುದಿಲ್ಲ, ಅದಕ್ಕೆ ಇರಬಹುದು. ಆದರೂ ಏನೇ ಹೇಳು ಅಮ್ಮ ನೀನು, ಇವತ್ತು ಅನು ಮಾತುಗಳನ್ನು ಕೇಳಿ ನನಗೆ ಸಂತೋಷವಾಯಿತು. ಈ ತಾಯಿ ಮಗಳು ಇಬ್ಬರು ನಾಯಿ ಬಾಲ ಡೊಂಕು ಎನ್ನುವುದಿಲ್ಲವೇ ಹಾಗೆ ಮತ್ತೆ ಏನಾದರೂ ಮಾಡಿದರೂನು ಮಾಡಬಹುದು. ಅದಕ್ಕೆ ಇವತ್ತು ಅನುಜ ಇವರ ಜೊತೆ ನಡೆದುಕೊಂಡಿದ್ದು ಸರಿಯೇ ಇದೆ ಎಂದು ಹೇಳಿದವನು ಫ್ರೆಶ್ ಆಗಲು ಹೇಳಿ ತಮ್ಮ ತಮ್ಮ ಕೋಣೆಗಳಿಗೆ ಹೋಗುವರು. ಕೋಣೆಗೆ ಬಂದ ಪ್ರಶಾಂತ್ ಕನ್ನಡಿಯ ಮುಂದೆ ನಿಂತು ತನ್ನ ಬಿಂಬವನ್ನು ನೋಡುತ್ತಿದ್ದವಳನ್ನು ಹಿಂದಿನಿಂದ ಅಪ್ಪಿಕೊಳ್ಳುವನು. ಅನು, ಕನ್ನಡಿಯಲ್ಲಿ ಏನು ನಿನ್ನನ್ನು ನೀನು ಹೀಗೆ ನೋಡಿಕೊಳ್ಳುತ್ತಿದ್ದೀಯಾ? ಪ್ರಶಾಂತ್, ನನ್ನಲ್ಲಿ ಏನಾದರೂ ಬದಲಾವಣೆ ಆಗಿದೆಯಾ? ಇಲ್ಲ, ಯಾಕೆ ಅನು? ಅದು ನಾನು ಇವತ್ತು ಸುಕನ್ಯಾ ಮತ್ತು ಸುಮಾ ಆಂಟಿ ಜೊತೆ ತುಂಬ ರೂಡಾಗಿ ಬಿಹೇವ್ ಮಾಡಿದೆ, ಅದಕ್ಕೆ. ಜೋರಾಗಿ ನಕ್ಕವನು ಹೋಗಿ ಮಂಚದ ಮೇಲೆ ಕುಳಿತು ನಗುವನು. ಪ್ರಶಾಂತ್, ನನಗೆ ಕೋಪ ಬರುತ್ತಿದೆ, ಯಾಕೆ ನೀವು ನಗುತ್ತಿರೋದು? ಸಾರಿ ಸಾರಿ. ಅವಳನ್ನು ಪಕ್ಕಕ್ಕೆ ಕೂರಿಸಿಕೊಂಡು, ನೀನು ಅವರ ಜೊತೆ ತುಂಬ ರೂಡಾಗಿ ಬಿಹೇವ್ ಮಾಡಿಲ್ಲ ಅನು, ಅವರು ಮಾಡಿದ್ದ ತಪ್ಪುಗಳನ್ನು ಹೇಳಿದ್ದೀಯ ಅಷ್ಟೆ. ಈಗ ಇದೆಲ್ಲ ಕಾಮನ್. ಅಮ್ಮ ಹೇಳುತ್ತಿದ್ದರು ತುಂಬಾ ಮೂಡ್ ಸ್ವಿಂಗ್ ಆಗುತ್ತೆ ಪ್ರೆಗ್ನೆನ್ಸಿಯಲ್ಲಿ ಅಂತ.
ಅವಳ ಹೊಟ್ಟೆಯ ಮೇಲೆ ಕೈ ಇಟ್ಟವನು, ತಮ್ಮ ಬೇಬಿ ಏನು ಹೇಳುತ್ತಿದೆ? ಅಮ್ಮನ ತುಂಬ ಪ್ರೀತಿ ಮಾಡಬೇಕು ಅಂತ ಹೇಳುತ್ತಿದೆ. ಅಷ್ಟೇನಾ? ಇನ್ನೂ ಏನೇನೋ ಹೇಳುತ್ತಿದೆ. ಮತ್ತೆ ಪ್ರಶಾಂತ್, ನಾಡಿದ್ದು ಏನು ಅಂತ ನೆನಪಿದೆಯಾ ನಿಮಗೆ? ಸದ್ಯಕ್ಕೆ ನಾಡಿದ್ದು ಒಂದು ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಇದೆ. ಒಂದು ಟೆಂಡರ್ ಇದೆ. ಆ ಟೆಂಡರ್ ನಮ್ಮ ಕಂಪನಿಗೆ ಸಿಕ್ಕಿದರೆ ತುಂಬಾ ಲಾಭ ಆಗುತ್ತೆ ಅನು, ಅದೇ ಸ್ಪೆಷಲ್. ಹೌದಾ, ಆಗುತ್ತೆ ಬಿಡಿ ನಿಮಗೇನೆ ಎಂದು ಹೇಳಿದವಳು ಬೇಜಾರಾದರೂ ತೋರಿಸಿಕೊಳ್ಳುವುದಿಲ್ಲ. ಪ್ರಶಾಂತ್ ತನಗೆ ಗೊತ್ತಿದ್ದರೂ ಅನುಜಾಳಿಗೆ ಹೇಳುವುದಿಲ್ಲ. ಎಂದಿನಂತೆ ಇನ್ನೊಂದು ದಿನವೂ ಕಳೆಯುವುದು. ಸುಕನ್ಯಾಳ ಜೊತೆ ಯಾರೂ ಹೆಚ್ಚಾಗಿ ಮಾತನಾಡುವುದಿಲ್ಲ. ಆ ದಿನ ರಾತ್ರಿ ಪ್ರಶಾಂತ್ ಮನೆಗೆ ಬೇಗನೆ ಬರುವುದಕ್ಕೆ ಆಗುವುದಿಲ್ಲವೇ ಎಂದು ಹೇಳುವನು. ಅವನಿಲ್ಲದೆ ನಿದ್ದೆ ಮಾಡಲು ಆಗದೆ ರೂಮಿನಲ್ಲಿ ಪುಸ್ತಕವನ್ನು ಓದುತ್ತಿರುವಾಗ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಹಾಲಿನಿಂದ ಏನೋ ಬಿದ್ದ ಸಪ್ಪಳ ಕೇಳಿಸಿದಾಗ ನಿಧಾನವಾಗಿ ಕತ್ತಲೆಯಲ್ಲಿ ಬರುವಳು ಅನುಜ. ಹಾಗೆಯೇ ಲೈಟನ್ನು ಆನ್ ಮಾಡಬೇಕು ಎನ್ನುವಷ್ಟರಲ್ಲಿ ಫಟ್ ಫಟ್ ಎಂದು ಹಾಲಿನ ಎಲ್ಲ ಲೈಟ್ಗಳು ಆನ್ ಆಗುತ್ತದೆ. ಒಂದು ಸೈಡಿನ ಗೋಡೆಯು ನೀಲಿ ಮತ್ತು ಬಿಳಿ ಬಣ್ಣದ ಹೂವುಗಳಿಂದ ಅಲಂಕೃತಗೊಂಡು ಗೋಡೆಯ ಮೇಲೆ ಹಾಕಿದ್ದ ಹ್ಯಾಪಿ ಬರ್ತ್ಡೇ ಅನುಜ ಹಾಲಿನ ತುಂಬ ಮಿಣಿ ಮಿಣಿ ಮಿನುಗುವ ನೀಲಿ ಮತ್ತು ಬಿಳಿ ಬಣ್ಣ ನಕ್ಷತ್ರಗಳ ಆಕಾರದ ಚಿಕ್ಕ ಚಿಕ್ಕ ಬಲ್ಬುಗಳು. ಕೆಳಗೆ ರಸ್ತೆಯ ಹಾಗೆ ನಡೆದುಕೊಂಡು ಹೋಗಲು ಅದೇ ಬಣ್ಣದ ಹೂವಿನ ದಳಗಳು. ಅದೆಲ್ಲವನ್ನು ನೋಡಿದವಳು ಸಂತೋಷದಿಂದ ಪ್ರಶಾಂತ್ ಎನ್ನುವಳು. ಹಿಂದಿ ಹಿಂದಿನಿಂದ ಬಂದ ದೀಪ್ತಿ ಮತ್ತು ಪವನ್, ಅತ್ತಿಗೆಮ್ಮ ಇದು ಪ್ರಶಾಂತ್ ಅಣ್ಣ ಒಬ್ಬರೇ ಮಾಡಿರೋದು ಅಲ್ಲ, ನಾವೆಲ್ಲ ಸೇರಿಕೊಂಡು ಮಾಡಿರೋದು ಎಂದು ಹೇಳುವನು. ಅನುಜಾಳನ್ನು ಅಪ್ಪಿದ ದೀಪ್ತಿ ಹ್ಯಾಪಿ ಬರ್ತ್ಡೇ ಅಕ್ಕ ಎಂದು ವಿಶ್ ಮಾಡುವಳು. ಪವನ್ ಮತ್ತು ಮಮತಾರವರು ಸಹ ವಿಶ್ ಮಾಡುವರು. ಆದರೆ ತನ್ನ ಇನಿಯನಿಲ್ಲದೆ ಅನುಜಾಳ ಮುಖ ಬಾಡುವುದು. ಇವಾಗ ಮೈಕಿನ ಶಬ್ದದಲ್ಲಿ, ನನ್ನ ಉಸಿರು, ಹೆಸರು, ಕನಸು, ಮನಸ್ಸು, ಯಶಸ್ಸು ಎಲ್ಲವೂ ನೀನೆ. ನೀನಿಲ್ಲದೆ ನಾನಿಲ್ಲ. ನಿನ್ನ ಖುಷಿ ಬಿಟ್ಟರೆ ಬೇರೇನೂ ಬೇಕಿಲ್ಲ. ಅಂದಿಗೂ ಇಂದಿಗೂ ಎಂದೆಂದಿಗೂ ಇರುವುದು ಈ ಒಲವು ಸದಾ ನಿನಗಾಗಿ, ಸದಾ ನಿನಗಾಗಿ. ಹ್ಯಾಪಿ ಬರ್ತ್ಡೇ my life ಎಂದು ಹೇಳುವನು ಪ್ರಶಾಂತ್. ಅವನು ಹೇಳಿದ್ದನ್ನು ಕೇಳಿಸಿಕೊಂಡವಳ ಕಣ್ಣಲ್ಲಿ ಕಂಬನಿ ತುಂಬುವುದು. ಅವನನ್ನು ಅಪ್ಪಿಕೊಂಡವಳು I love you Prashant ಎನ್ನುವಳು.
ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎಂದಾಗ ಅವರಿಬ್ಬರ ಹತ್ತಿರ ಬಂದ ದೀಪ್ತಿ, ಅಕ್ಕ ಇಲ್ಲಿ ನಾವಿದ್ದೀವಿ, ನಿಮ್ಮ ರೊಮ್ಯಾನ್ಸ್ ಮುಗಿದಿದ್ದರೆ ಕೇಕ್ ಕಟ್ ಮಾಡೋಣ ಎಂದಾಗ ನಾಚಿದವಳು ಅವನಿಂದ ದೂರ ಸರಿದು ನಿಲ್ಲುವಳು. ಅವಳ ಕೈ ಹಿಡಿದ ಪ್ರಶಾಂತ್ ಹೂವಿನ ದಳಗಳ ಮೇಲೆ ನಡೆದು ಬರುವಂತೆ ಹೇಳುವನು. ಹೂವಿನ ಮೇಲೆ ನಿಧಾನವಾಗಿ ನಡೆದು ಬಂದವಳು ಕೇಕ್ ಅನ್ನು ನೋಡಿದವಳು, ಇದನ್ನು ಯಾರು ತಂದಿದ್ದು, ತುಂಬ ಚೆನ್ನಾಗಿದೆ ದೀಪ್ತಿ ಎನ್ನುವಳು. ಅಕ್ಕ, ಇದನ್ನು ನಿಮ್ಮ ಡಿಯರ್ ಹಸ್ಬೆಂಡ್ ತಂದಿದ್ದು ಎನ್ನುವಳು. ಪ್ರಶಾಂತ್ ತುಂಬ ಚೆನ್ನಾಗಿದೆ ಎಂದು ಹೇಳುವಳು. ಆ ಕೇಕಿನ ಮೇಲೆ ಒಂದು ಗರ್ಭಿಣಿ ಹೆಂಗಸು ನಿಂತಿರುವುದು, ಅವಳ ಅಕ್ಕಪಕ್ಕ ಚಿಕ್ಕದಾದ ಶೂ ಡಿಸೈನ್, ಅದರ ಪಕ್ಕ ಚಿಕ್ಕದಾದ ಹಾಲಿನ ಬಾಟಲಿ, ಅದರ ಮೇಲೆ ಬರೆದಿದ್ದ ಹ್ಯಾಪಿ ಬರ್ತ್ಡೇ ಅನುಜ. ಸ್ವಲ್ಪ ಹೊತ್ತು ನೋಡಿದವಳು, ಅಮ್ಮ ಪ್ರಶಾಂತ್ ಇದನ್ನು ಕಟ್ ಮಾಡೋಕೆ ನನಗೆ ಮನಸ್ಸಾಗುತ್ತಿಲ್ಲ, ಏನು ಮಾಡಲಿ? ನನಗೆ ಗೊತ್ತಿತ್ತು ಅನು, ನೀನು ತುಂಬ ಸೆನ್ಸಿಟಿವ್ ಅಂತ, ಬಹುಶಃ ಕಟ್ ಮಾಡುವುದಿಲ್ಲ ಅಂತ ಯೋಚನೆ ಮಾಡಿದ್ದೆ, ಅದಕ್ಕೆ ಇನ್ನೊಂದು ಕೇಕನ್ನು ತಂದಿದ್ದೇನೆ. ದೀಪ್ತಿ ತಗೋಬಾ ಕೇಕನ್ನು ಎಂದಾಗ ಇನ್ನೊಂದು ಪ್ಲೇನ್ ಕೇಕನ್ನು ತಂದಿಡುವಳು. ಅದನ್ನು ಕಟ್ ಮಾಡಬೇಕು ಎನ್ನುವಾಗ ಪ್ರಶಾಂತ್ ಪ್ಲೀಸ್ ಒಂದೇ ಒಂದು ಸಲ ಸುಕನ್ಯಾಳನ್ನು ಕರೆಯುತ್ತೇನೆ ಎಂದಾಗ ಅವಳನ್ನು ಬೇಜಾರು ಪಡಿಸಬಾರದು ಎಂದು ಸರಿ ಎನ್ನುವನು. ಎಷ್ಟು ಹೊತ್ತು ಬಾಗಿಲಿನ ಸಂಧಿಯೆಂದು ಸಂಧಿಯಿಂದ ನೋಡುತ್ತಿದ್ದವಳು ಮೆಲ್ಲನೆ ಹೋಗಿ ಮಂಚದ ಮೇಲೆ ಎಚ್ಚರವಾಗಿದ್ದ ಸನತ್ ಜೊತೆ ಆಟವಾಡುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.